ಹುಡುಗಿರಿಗೆ ಜಾಸ್ತಿ ಇಷ್ಟ ಏನ್ ಗೊತ್ತಾ, ಹುಡುಗರು ಈ ತರ ಮಡಚ್ತಾರಲ್ಲ, ಇದು ಈ ತರ ಸ್ಲೀವ್ಸು, ಅದು ತುಂಬಾ ಇಷ್ಟ ಆಗುತ್ತೆ.
ಏನು? ಹಾಂ ಹಾಂ, ಹೌದಾ? ಬಟ್ ದೊಡ್ಡದಾಗಿ ಇಟ್ಕೊಂಡು ಈ ಸೀರೆ ಉಡ್ಕೊಂಡ್ರೇನೆ ಚೆನ್ನಾಗಿ ಕಾಣಿಸೋದು, ಸರಿನಾ? ಹಲೋ ಫ್ರೆಂಡ್ಸ್, ನಾವೆಲ್ಲಿದ್ದೀರಿ
ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to my YouTube channel Lachu's Parapancha. So ಎಲ್ಲರೂ ಫ್ರೆಂಡ್ಸ್ ಸಖತ್ತಾಗಿದ್ದೀರ ಅಂತ ಅನ್ಬೋದು. ನಾನು ಸಹ ದೇವ್ರ ದಯೆಯಿಂದ, ಮಂಜುನಾಥನ ದಯೆಯಿಂದ ಚೆನ್ನಾಗಿದ್ದೀನಿ. ಮಂಜುನಾಥ ಅಂತ ಎಂತಕ್ಕಂದೆ ಗೊತ್ತಾ ಫ್ರೆಂಡ್ಸ್, because ನಾನು ಬಂದಿ ಏನೋ ಗೆಸ್ ಮಾಡಿ ಎಲ್ಲಿದ್ದೀನಿ ಅಂತ.
ಇವಾಗ ಗೆಸ್ ಮಾಡಿ ನಾವೆಲ್ಲಿದ್ದೀರಿ ಅಂತ ಹೇಳಿ. ಇವಾಗ ಗೆಸ್ ಮಾಡಿ ಎಲ್ಲಿದ್ದೀರಿ ಅಂತ.
ಸೊ ಫ್ರೆಂಡ್ಸ್, ನಾನು ಬಂದಿರೋದು ಧರ್ಮಸ್ಥಳಕ್ಕೆ. ಮಧ್ಯಾಹ್ನ ಎರಡು ಗಂಟೆಗೆ ಬಂದ್ವಿ. ಬೆಳಗಿನ ಜಾವ ಒಂದು ಏಳು ಗಂಟೆಗೆ ಬಿಟ್ವರಿ.
ಹ್ಞೂ,
ಬೆಳಗಿನ ಜಾವ ಏಳು ಗಂಟೆಗೆ ನಾವು ಬೆಂಗಳೂರು ಅಂದ್ರೆ ಮನೆ ಬಿಟ್ವಿ. ಒಂದ್ ಎರಡೂವರೆ ಮೂರು ಗಂಟೆಗೆ ಬಂದು ಸೇರಿದ್ವಿ ಇಲ್ಲಿ. ಆಮೇಲೆ ಮಾಮೂಲಿ ಊಟ ತಿಂಡಿ ಅಡುಗೆ ಮಾಡು, ಆಮೇಲೆ ಲಡ್ಡು ತಿನ್ಸು ಅವೆಲ್ಲ ಆಯ್ತು. ಸೊ ಇವಾಗ ಧರ್ಮಸ್ಥಳಕ್ಕೆ ಹೋಗ್ಬೇಕು ಅಂತ ಜಸ್ಟ್ ಸ್ನಾನ ಮಾಡಿ, ತಲೆಗೆ ಬೆಳಗ್ಗೆನೆ ಸ್ನಾನ ಮಾಡಿದೆ, ಮತ್ತೆ ಇವಾಗ ಸುಮ್ಮನೆ ಮೈಕ್ ಮಾಡ್ಕೊಂಡೆ ಅಷ್ಟೇ, ಫ್ರೆಶ್ ಆದೆ. Because ತುಂಬಾ ಶೆಕೆ ಫ್ರೆಂಡ್ಸ್. ಅಂಡ್ ಈ ಶೆಕೆಲಿ ಇವತ್ತು ಮಳೆ ಕೂಡ ಬಂದಿದೆ. ಸೊ ಟ್ವೆಂಟಿ ಟ್ವೆಂಟಿ ಫೈವ್ ಫಸ್ಟ್ನೇ ಮಳೆ ನಾನು ಇವಾಗ ನೋಡುತ್ತಿರೋದು. ಒಂಥರ ಚೆನ್ನಾಗಿ ವೆದರ್ ಒಂಥರ ಚೆನ್ನಾಗಿದೆ. ಸೊ ಫ್ರೆಂಡ್ಸ್, Dharmasthala ಏಕೆ ಅಂತ ತುಂಬಾ ಚೆನ್ನಾಗಿ ಹೇಳ್ತೀರಾ, ಸಡನ್ ಆಗಿ ಯಾಕೆ ಹೋದ್ರಿ ಅಂತ. ಏಂತಕ್ಕೆ ಅಂತಂದ್ರೆ ನನ್ನ ಕಸನ್ದು ಮದ್ವೆ ಇದೆ. ಸೊ ಮದ್ವೆ ಬಂದು ನಾಳೆ ಇರೋದು. ಇವತ್ತು ಹಂಗೆ ಅಂದ್ರೆ ಮದ್ವೆ ಬಂದು ಇಲ್ಲೇನೆ Dharmasthala ಚೌಟ್ರಿಲೇ ಇರೋದು. ಸೊ ಇವತ್ತು Dharmasthala ದರ್ಶನ ಅಂದ್ರೆ ದೇವ್ರ ದರ್ಶನ ಮುಗಿಸ್ಕೊಂಡು ಶಾಸ್ತ್ರಕ್ಕೆಲ್ಲ ಹೋಗಿ ಅದಾದ್ಮೇಲೆ ನಾಳೆ ಮದ್ವೆಗೆ ಹೋಗೋಣ ಅಂತ ಅನ್ಕೊಂಡು ನಾವ್ ಇಲ್ಲಿ ಬಂದಿದ್ದೀವಿ ಫ್ರೆಂಡ್ಸ್. ಅಂಡ್ ಯಾರೆಲ್ಲ ಅಂತ ಅಂದ್ರೆ ನಾನು, ನನ್ನ ಯಜಮಾನ್ರು, ನಮ್ಮತ್ತೆ, ನಮ್ಮ ಮಾವ ಹಾಗೂ ನನ್ನ ಮಗ, ನನ್ನ ಈ ಒಂದು ಪುಟ್ಟ ಸಂಸಾರ ಬಂದಿದ್ದೀವಿ. ಸೊ ಬನ್ನಿ ಫ್ರೆಂಡ್ಸ್, ಈ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನಮ್ಮ ಯಜಮಾನ್ರು ಇವಾಗ ಏನ್ ಹಾಕೋತೀರಾ ಪಂಚನಾ?
ಶರ್ಟ್ ಹಾಕೊಂಡೆ
ಶರ್ಟು ಮತ್ತೆ ಪಂಚೆ ತಾನೇ ಹಾಕೋತೀರಾ? ಈ ಶಾರ್ಟ್ಸ್ ಅಲ್ಲೇ ಬರ್ತೀರಾ? ಹಿಂಗೆ ಹಿಂಗೆ ಬರ್ತೀರಾ?
ಹಿಂಗೆ ಇಷ್ಟೇ. ಹ್ಞೂ ಹ್ಞೂ ಸರಿ.
ಹಾ ಸರಿ ಆಯ್ತು. ಸೊ ಈ ಇದು ಬಂದು ಫ್ರೆಂಡ್ಸ್ ನನ್ನ ಫೇವ್ರೇಟ್ ಕಲರ್ ಶರ್ಟ್, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅರುಣ್ ಹತ್ರ ಹಾಗೂ ಡ್ಯಾಡಿ ಹತ್ರ ಸೇಮ್ ಇರೋದು ಈ ಶರ್ಟು. ಒಂಥರ ತುಂಬಾ ಅಂದ್ರೆ ಸೇಮು ಸೇಮೇ ಅದ್ರ
ಹ್ಞೂ, ನಿಜ ಒಂದೇ ಶರ್ಟ್ ಇಬ್ಬರಾಗ ಓಡಾಡ್ತೀನಿ ಅಂತ.
ಇಲ್ಲ ಇಲ್ಲ ಎರಡು ಸೇಮ್ ಶರ್ಟು. ನಿಮ್ ಅಂದ್ರೆ ಇಬ್ರದ್ದು ಚೆನ್ನಾಗಿ ಕಾಣಿಸುತ್ತೆ, ಇಬ್ಬರಿಗೆ ಇಬ್ರಿಗೆ ತಗೊಂಡಿರೋದು.
ಹ್ಞೂ ಹ್ಞೂ,
ಸೊ ಬೇಗ ಬೇಗ ಹಾಕೊಳ್ಳಿ, ಪಂಚೆಯಲ್ಲಿದೆ. ಆ್ಯಂಡ್ ಫ್ರೆಂಡ್ಸ್, ನೀವು ನೋಡ್ಬೋದು ಹೆಂಗೆ ಲಡ್ಡು ಇವೆಲ್ಲ ಅಂಡಿದ್ದಾನೆ ಅಂತ. ನೀಟಾಗಿ ಬ್ಯಾಗ್ ಒಳಗಿತ್ತು, ಎಲ್ಲಾನು ಹಂಗೆ ಅಂಡು ಬಿಸಾಕಿದ್ದಾನೆ. ಅರುಣ್ ಅವರೇ
ಇಲ್ಲ ಚಡ್ಡಿ ಬಳೆ ಪಂಚೆ ಹಾಕೊಂಬಿಡ.
ರೀ, ನಿಮ್ಗೊಂದು ವಿಷಯ ಗೊತ್ತಾ?
ಹಾಂ, ಏನು
ಹುಡುಗಿರಿಗೆ ಜಾಸ್ತಿ ಇಷ್ಟ ಏನ್ ಗೊತ್ತಾ, ಹುಡುಗರು ಈ ತರ ಮಡಚ್ತಾರಲ್ಲ, ಇದು ಈ ತರ ಸ್ಲೀವ್ಸು, ಅದು ತುಂಬಾ ಇಷ್ಟ ಆಗುತ್ತೆ.
ಏನು? ಹಾಂ ಹಾಂ, ಹೌದಾ?
ಹ್ಮ್ ನನಗಂತೂ ಇಷ್ಟಪ್ಪ.
ಯಾರು ಹೇಳಿದ್ದು? ಹ್ಞೂ
ನೋಡಿ ಫ್ರೆಂಡ್ಸ್, ಬಿಳಿಸು ನೋಡಿ ದೃಷ್ಟಿ ಆಗುತ್ತೆ ನನ್ನ ಗಂಡಂಗೆ.
ಹ್ಞೂ ಸರಿ, ನಡಿ ಬಿಡಿ ಸೋಣ.
ಅದು ಬಿಳಿ ಪಂಚೆ ಬಿಳಿ ಸುಣ್ಣ ಅಲ್ಲ. ನಾನು ಲಡ್ಡು ದೃಷ್ಟಿ ಆಗುತ್ತೆ ಅಂತ ಹೇಳ್ತಾ ಇಲ್ಲ, ನನ್ನ ಗಂಡನ ದೃಷ್ಟಿ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ.
ಗಂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ ಗೊತ್ತಾ, ಪಂಚೆಲಿ ಮತ್ತೆ ಶರ್ಟ್ ಅಲ್ಲಿ ಸಕ್ಕತ್ತಾಗಿ ಕಾಣಿಸ್ತವ್ರೆ.
ಹ್ಮ್
ನಿಜ ರೀ, ನಾನು ವಿಡಿಯೋಗೋಸ್ಕರ ಹೇಳ್ತಾ ನಿಜಕ್ಕೂ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
ಲಕ್ಷ್ಮಿ ಲಾಜಿಕ್ ಹೆಂಗಂದ್ರೆ ಗಂಡ ಗಂಡಸರು ಏನಂತಾರೆ, ಹಣೆ ಬಟ್ಟು ದೊಡ್ಡದಾಗಿ ಇಕ್ಕೊಂಬಾರ್ದು, ಅದೆಲ್ಲ ಇಷ್ಟ ಆಗಲ್ಲ ಅಂತ ಅಂತಾಳೆ. ಬಟ್ the truth is ಹಣೆ ಬಟ್ಟು ದೊಡ್ಡದಾಗಿ ಇಕ್ಕೊಂಡು ಈ ಥರ ಸೀರೆ ಉಟ್ಕೊಂಡ್ರೇನೆ ಚೆನ್ನಾಗಿ ಕಾಣಿಸೋದು, ಸರಿನಾ? ಏನೇಳು, ಹಣೆ ಬಟ್ಟು ದೊಡ್ಡದಾಗಿ ಇಕ್ಕೊಂಡು ಆಮೇಲೆ ಹಣೆ ಬಟ್ಟು ಯಾವಾಗ ಇಕ್ಕೊಂಡು ಈ ತರ ಚೆನ್ನಾಗಿ ಸೀರೆ ಉಟ್ಕೊಂಡ್ರೆ ಚೆನ್ನಾಗಿ ಕಾಣಿಸ್ತಾರೆ.
ಇಟ್ಕೊಂಡಿದ್ದೀನಿ ತಾನೇ. ಸೊ ಇವಾಗ ಚೆನ್ನಾಗಿ ಕಾಣಿಸ್ತಾ ಇದೀನಿ ಅಂತ ಹೇಳ್ತಾ ಇದ್ದೀರಾ?
ಅರ್ಥ ಆಯ್ತು? ಹಾ, ಚೆನ್ನಾಗಿ ಕಾಣಿಸ್ತಾರೆ ಅಂತ.
ಮತ್ತೆ ಅದೇ ಡೈರೆಕ್ಟ್ ಆಗಿ ಹೇಳು, ಚೆನ್ನಾಗಿ ಕಾಣಿಸ್ತಿದ್ಯಾ ಲಕ್ಷ್ಮಿ, ಮುದ್ದ ಕಾಣಿಸ್ತಿದ್ಯಾ ಅಂತ ಎಲ್ಲೂ ಹೇಳ್ಬಿಡೋಣ.
ಹ್ಮ್ ಏನೋ ಪರವಾಗಿಲ್ಲ, ಏನೋ ಗಜಲಕ್ಷ್ಮಿ ತರ ಕಾಣಿಸ್ತಾ ಇದೆಯಾ?
ಹೇಳಿ ಕರೆಕ್ಟ್ ಆಗಿ.
ನಿಜ ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಈ ಮಂದಿ ಏ ತರ ಬೊಟ್ಟಿಕ್ ಆಯ್ತಾ? ಎಷ್ಟು ಸಿಂಪಲ್. ಇವಾಗ ಯೂಟ್ಯೂಬ್ ಹೇಳು, ಈ ಮಂದಿ ಈ ತರ ಬೊಟ್ಟಿಕ್ ಅಂತೀನಿ ಅಂತ
ಇವಾಗ ನೀವು ಅದಕ್ಕೆ ಹೇಳ್ಬೇಕು, ಲಕ್ಷ್ಮಿ ನೀನ್ ಮಹಾಲಕ್ಷ್ಮಿ ತರ ಕಾಣಿಸ್ತಿದ್ಯಾ ಅಂತ ಹೇಳು.
ಹೇಳು. ಸರ್, ನೀ ಮಹಾಲಕ್ಷ್ಮಿ ತರ ಕಾಣಿಸ್ತಿದ್ಯಾ ಹೇಳಿ ಇವಾಗ.
ನಿಜ ನಾನ್ ಹೇಳಿದ್ಕೆ ನೀನ್ ಹೇಳ್ಬೇಡ.
ನಿಜವಾಗ್ಲು ಇಲ್ಲ ಇಲ್ಲ, ಹೇಳಿ ಇವಾಗ.
ಏನಂತ
ಎಲ್ಲರಿಗೂ ಪ್ರಾಮಿಸ್ ಮಾಡು, ಇದು ಇದೇ ತರ ಬೊಟ್ಟಿಕ್ ಅಂತೀನಿ ಅಂತ ಮಾಡು.
ಪ್ರಾಮಿಸ್ ಮಾಡಲ್ಲ, ಬಟ್ ಆದಷ್ಟು ಟ್ರೈ ಮಾಡಿ.
ಹಂಗ್ ಹೌದಾ? ಅಂದ್ರೆ ಎಲ್ಲ ಬ್ಲಾಗಲ್ಲಿ ಈ ಬೊಟ್ಟಿ ಇರುತ್ತೆ.
ಹಂಗಾರೆ ನೀನು ಎಲ್ಲ ಎಲ್ಲ ವ್ಲಾಗಲ್ಲೂ ಸಾರಿ ಪ್ರತಿ ದಿವಸ ಇದೇ ತರ ಪಂಚಿ ಮತ್ತೆ ಶರ್ಟ್ ಹಾಕೋದು, ಪ್ರತಿ ದಿವಸ ಪಂಚೆನೆ ಹಾಕೋಬೇಕು, ಆಫೀಸ್ಗೂ ಪಂಚೆನೆ ಹಾಕೋಬೇಕು, ಆಫೀಸ್ಗೂ ಪಂಚೆನೆ ಹಾಕೋಬೇಕು.
ಹಾ, ಸರಿ ಹಾಕೊಂತೀನಿ, ಸರಿ ಹಾಕೊಂತೀನಿ. ಪ್ರತಿ ದಿವಸ ಪ್ರತಿ ದಿವಸ ಹಾಕೊಂತೀನಿ. ನೀನು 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 ಡೈಲಿ ಸೀರೆ ಉಡ್ಕೊಬೇಕು. ನೀನು ಡೈಲಿ ಇವಾಗ ಅಂದ್ರೆ ನಾನು ಮನೇಲಿದ್ದಾಗ ಪಂಚ ಹಾಕೊಂತೀನಿ, ನೀನು ಡೈಲಿ ಸೀರೆ ಉಡ್ಕೊಂತೀಯಾ?
ಸರಿ ಆಯ್ತು, ಸರಿ ಆಯ್ತು, ಇದೇ ಡೀಲ್
ನಾನು ಮಾಡಿದ್ರೆ ಸೀರೆ ಉಡ್ಕೊಂತೀಯಾ? ಇದೇ ಡೀಲು. ಹಾಂ ಸರಿ, ನೋಡೋಣ.
ಆಯ್ತು.
I I show the proof to the world.
I will show the proof to the world.
ಅಷ್ಟೇ ತಾನು.
ನೀವೆಂತ ನೀವೆಂತ ನಾನೇ ತೋರಿಸ್ತೀನಿ. ಸೊ ಚೆನ್ನಾಗಿ ಕಾಣಿಸ್ತಾ ಇದೀನ ರೀ?
ಹ್ಞೂ ಹಾಂ ಹೌದು. ಅದೇ ನಾ ಸಾಕ್ಷಿ ನಮ್ಮ ಲಡ್ಡು ತಾನೆ, ಲಡ್ಡು ತಾನೆ? ಹ್ಮ್
ಸೊ ಲೈಟ್ ಆಗಿ ಇದು ಮಾಡ್ತಾ ಇದೀನಿ because ನನ್ನ ಕೂದಲು ಹೆಂಗಿದೆ ಅಂದ್ರೆ ವೇವಿನೂ ಇಲ್ಲ, ಕರ್ಲಿನೂ ಇಲ್ಲ, ಸ್ಟ್ರೈಟು ಇಲ್ಲ, ಆಲ್ ಇನ್ ಒನ್ ಕೂದಲು ನಂದು. ಓಕೆ ಫ್ರೆಂಡ್ಸ್, ಸೊ ನಾನು ಬಂದು ಮದ್ವೆಗೆ ಆಗಲಿ ಮತ್ತೆ Dharmasthala ದೇವಸ್ಥಾನ ದರ್ಶನಕ್ಕೆ ಆಗಲಿ ನಾನು ಜಾಸ್ತಿ ಜ್ಯುವೆಲ್ಸ್ ಏನೂ ತಗೊಂಡಿಲ್ಲ. ಅಂದ್ರೆ ದೇವಸ್ಥಾನಕ್ಕೆ ಜ್ಯುವೆಲ್ಸ್ ಬೇಕಿಲ್ಲ, ಬಟ್ ಮದ್ವೆಗೆ ಬೇಕಿತ್ತು, ಬಟ್ ಸ್ಟಿಲ್ ಬೇಡ ರಿಸ್ಕು ಅಂತ ಅನ್ಕೊಂಡು ಸಿಂಪಲ್ ಆಗಿ ಒಂದು ಬಳೆ ಹಾಗೂ ಈ ಒಂದು ಚೈನ್ ಇದೆಯಲ್ಲ ಇದು, ಮತ್ತೆ ನಂದು ಓಲೆ ಜುಮ್ಕಿ ತಂದಿದ್ದೀನಿ. ಸೊ ಇದು ಆಲ್ರೆಡಿ ತುಂಬಾ ಸಲ ತುಂಬಾ ಜನ ನೋಡಿದೀರಾ, ಬಟ್ ಸ್ಟಿಲ್ ಆದ್ರೂ ಕೆಲವೊಂದು ಜನ ಕೇಳ್ತಾನೆ ಇರ್ತೀರಾ. ಸೊ ಈ ಒಂದು ಡಿಸೈನು ನನಗೆ ಈ ಒಂದು ಚೈನ್ ಇದೆಯಲ್ಲ ಫ್ರೆಂಡ್ಸ್, ನನಗೆ ನಮ್ಮ ಅಕ್ಕ ಮೂವಿ ಕೊಟ್ಟಿದ್ದು ನನ್ನ ಮದುವೆಯಲ್ಲಿ. ಸೊ ಇದು ಒಂದು ಮೂವತ್ತ ಮೂರು ಮೂವತ್ತೈದು ಗ್ರಾಮ್ ಒಳಗೇನೆ ಇದಿರೋದು. ಸೊ ತುಂಬಾ ಹುಡುಕಿ ಈ ತರ ಡಿಸೈನ್ ತಗೊಂಡಿದ್ದು ಫ್ರೆಂಡ್ಸ್, ತುಂಬಾನೇ ಚೆನ್ನಾಗಿದೆ, ನೋಡ್ಬೋದು. ಮೂರ್ ನಾಲ್ಕು ಎಳೆ ಇದೆ. ಹೆಂಗೆ ನಮ್ಮ ಅಕ್ಕ ಮದ್ವೆಗೂ ಇಷ್ಟ ಹಾಕೊಳ್ಳೋದು, ಇವಾಗೂ ಇಷ್ಟ ಹಾಕೊಳ್ಳೋದು. ತುಂಬಾ ಜನ ಕಾಮೆಂಟ್ ಮಾಡ್ತೀರಾ ದರ್ಶನಕ್ಕೆ ಇವೆಲ್ಲ ಬೇಕಾ ನಿಮ್ಗೆ ಅಂತ, ಬಟ್ ರೂಮಲ್ಲಿ ಬಿಟ್ಟು ಹೋಗೋದು ತುಂಬಾನೇ ರಿಸ್ಕೆ ಫ್ರೆಂಡ್ಸ್. ನಾವೇ ಹಾಕೊಂಡ್ರೆ ಸೇಫ್ಟಿ ಇರುತ್ತೆ ಅಲ್ವಾ, ಅದಕ್ಕೋಸ್ಕರನೇ. ರೀ ಇನ್ನೊಂದು ಆನ್ಲೈನ್. ಇದು ಬಂದು ನನ್ನ ಡೈಲಿ ವೇರ್,
ಹ್ಮ್
ಡೈಲಿ ವೇರ್ ಇದು.
ಹ್ಞೂ
ನನ್ನ ಗಂಡ, ನನ್ನ ಯಜಮಾನ್ರು ನನ್ನ ಮದುವೆ ಟೈಮಲ್ಲಿ ನಮಗೆ ಕೊಟ್ಟಿರುವಂಥ ಒಂದು ಓಲೆ ಜುಮ್ಕಿ ಡಿಸೈನ್ ನೋಡಿ.
ಹ್ಞೂ ಹ್ಞೂ
ಆಲ್ರೆಡಿ ಇದ್ರ vlog ಎಲ್ಲ ನಾನು ಮಾಡಿದ್ದೀನಿ ತುಂಬಾ ಸತಿ.
ಹ್ಞೂ
ಇದು ಎಷ್ಟು ಗ್ರಾಮ್ ಇದೆ ಅಂತ ಖಂಡಿತವಾಗ್ಲೂ ನಂಗೆ ಗೊತ್ತಿಲ್ಲ,
ಹ್ಞೂ ಸರಿ.
ನೀವು ಹೇಳ್ತೀರಾ ಅಂತ ಅನ್ಕೊಂಡಿದ್ದೀನಿ.
Why will I tell?
Why you should not tell?
Why will I tell?
ನೋಡಿ ಫ್ರೆಂಡ್ಸ್, ನಾವು ಹೆಂಗೆ ಅಂದ್ರೆ ನೀವು ಎಷ್ಟು ಗ್ರಾಮ್ ಕೊಡ್ತೀರಾ ಅಂತಾನೂ ಕೇಳಲಿಲ್ಲ
ಅದೇ
ಅಂತ ಹೆಣ್ಣು ನಾವು. ಏನೋ
ನಿಜ ಹೇಳಿ ಇವಾಗ.
ಎಲ್ಲರಿಗಿಂತ ದೊಡ್ಡ ಟಾಸ್ಕ್ ಬಂದು ಇದು ಹಾಕೋದು ಫ್ರೆಂಡ್ಸ್. ಇದನ್ನ ಮತ್ತೆ ಹತ್ರನೇ ಹಾಕ್ತೀನಿ, ಬನ್ನಿ ಹೋಗೋಣ. ಬನ್ನಿ ಬನ್ನಿ, ಫಾಲೋ ಮಾಡಿ ಫಾಲೋ ಮಾಡಿ ಫಾಲೋ ಮಾಡಿ. ಫ್ರೆಂಡ್ಸ್, ಓಲೆ ಜುಮ್ಕಿ ಹಾಕೋದು ನನಗೊಂದು ಟಾಸ್ಕ್ ಅಂತಾನೆ ಅನಿಸುತ್ತೆ. ಸಾರಿ ಈಸಿಯಾಗಿ ಉಟ್ಕೊಬಿಟ್ಟೆ, ಬಟ್ ಈ ಓಲೆ ಜುಮ್ಕಿನೇ ಹಾಕೋಕೆ ಆಗ್ತಿರಲಿಲ್ಲ. ತಿರುಪ ಬೇಗ ಬೇಗ ಲೈಕ್ ಬೀಳ್ತಾನೆ ಇತ್ತು ಅದು ತುಂಬ. ಅದಕ್ಕೋಸ್ಕರ ಸುಮ್ಮನೆ ಯಾಕೆ ರಿಸ್ಕು ಅಂತ ಅಂದ್ಕೊಂಡು ನಮ್ಮ ಅತ್ತೆ ಕೈಲಿ ಹಾಕ್ಸ್ತಾ ಇದ್ದೀನಿ. ಯೂಶಲಿ ನಾನು ನಮ್ಮ ಅಮ್ಮ ಅಥವಾ ನಮ್ಮ ಅಕ್ಕ ಯಾರನ್ನ ಹಾಕ್ತಾರೆ ಮನೇಲಿ, ಇಲ್ಲಿ ಅತ್ತೆ ಹೆಲ್ಪ್ ತಗೊಂಡೆ. ಅರುಣಿಗೆ ಹೇಳಿದೆ ಸ್ವಲ್ಪ ಹಾಕಪ್ಪ ಅಂತ, ಬಟ್ ಅವ್ರಿಗೂ ಅವರು ಟ್ರೈ ಮಾಡಿದ್ರು, ಪಾಪ ಅವ್ರಿಗೂ ಹಾಕಕ್ಕೆ ಬಂದಿಲ್ಲ. ಗೋಲ್ಡ್ ಅಲ್ವಾ, ಆಮೇಲೆ ಟೈಟು ಲೂಸು ಆಗಿಬಿಟ್ರೆ ಕಷ್ಟ ಆಗುತ್ತೆ ಅಂತ ಅಂದ್ಕೊಂಡು ನಮ್ಮ ಅತ್ತೆ ಹತ್ರನೇ ಹಾಕ್ಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನಮ್ಮ ಅತ್ತೆ ಹಾಗೂ ನಮ್ಮ ಮಾವ ಇದ್ದಾರೆ. ನಾವೆಲ್ಲರೂ ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಆಂಟಿ
ಹಾ ಆಯ್ತಪ್ಪ, ಎಲ್ಲರೂ ಚೆನ್ನಾಗಿದ್ದೀರಮ್ಮ? ಎಲ್ಲರೂ ಚೆನ್ನಾಗಿದ್ದೀರಾ?
ಹ್ಮ್ ಬೆಳಗ್ಗೆ ಸಿಕ್ಕಿದ್ರೆ ನಮಗೆ ಸಬ್ಸ್ಕ್ರೈಬರು.
ಹ್ಮ್. ಬೆಳಗ್ಗೆ ಸಿಕ್ಕಿದ್ರು ಹೋಟ್ಲ್ ಹತ್ರ ಮಾತಾಡಿದ್ವಿ.
ಹಾ
ಮತ್ತೆ ನಾವು ದೇವಸ್ಥಾನಕ್ಕೆ ಹೋದಾಗ ಸಿಗ್ತಾರೆ, ಎಲ್ಲ ಕಡೆ ಸಿಗ್ತಾರೆ.
ಅವ್ರ ಹೆಸರು ಹೇಳು.
ಮೀನಾಕ್ಷಿ ಅವರಾದ್ರು. ನಿನ್ನೆ ಆಶಾ ಅನ್ನೋರು ಸಿಕ್ಕಿದ್ರು. ಮೊನ್ನೆ ನಾವು ಟಿ ನರಸೀಪುರಕ್ಕೆ ಹೋಗಿದ್ವಿ, ಮೈಸೂರ್ ಕಡೆ.
ಹ್ಞೂ ಹ್ಞೂ
ಹೋದ್ವಾರ
ಹಾ, ಹೋದ್ವಾರ ಅಲ್ಲಿ ಸಿಕ್ಕಿದ್ರು. ಆಶಾ ಅಂತೆ, ತುಂಬಾ ನೋಡ್ತಾವ್ರಂತೆ ನಮ್ದೆಲ್ಲ ಕಮೆಂಟ್ಸ್ ಎಲ್ಲ ಕಳ್ಸಿದಾರೆ.
ಹ್ಞೂ
ಆಂಟಿ ನಿಮ್ ಸೊಸೆ ಚೆನ್ನಾಗಿದಾರ ಅಂತ ಕೇಳಿದ್ರು.
ಹ್ಞೂ.
ತುಂಬಾ ಜನ ನಮ್ಮ ಅತ್ತೆಗೆ ತುಂಬಾ ಜನ ಕೇಳ್ತಾರೆ.
ಚೆನ್ನಾಗವ್ರ ಅಂತ ಕೇಳ್ತಾನೆ ಇರ್ತಾರೆ, ಎಲ್ರು ಕೇಳ್ತಾರೆ.
ಅಂಡ್ ಪ್ರತಿ ಒಬ್ರು ನಮ್ಮ ಅತ್ತೆ ಮಾತು ಹೇಳ್ತಾರೆ ಫ್ರೆಂಡ್ಸ್.
ಎಲ್ಲರಿಗೂ ಧನ್ಯವಾದಗಳು, ತುಂಬಾ thanks.
ನೀವು ಸಿಕ್ಕಿದ
ಎಲ್ಲ ಧನ್ಯವಾದ ಹೇಳ್ತೀನಿ. ಆಶಾಗೆ ಹೇಳ್ದೆ, ನಮ್ ಸೊಸೆ ಹತ್ರ ಮಾತಾಡ್ತೀನಿ ನಮ್ಮ ಮನೆಗೆ ಹೋದಾಗ ಅಂತ. ಎಲ್ಲಾರ್ಗು ವಂದನೆಗಳು, ತುಂಬಾ ಖುಷಿ ಆಗ್ತದೆ. ಇನ್ನ ನೋಡ್ತಾ ಇರ್ರಿ, ಸಪೋರ್ಟ್ ಮಾಡಿ ನಮ್ ಸೊಸೆಗೆ.
ಫ್ರೆಂಡ್ಸ್, ಮದುವೆ ಇದು ಭಾನುವಾರ ಹಾಗೂ ಸೋಮವಾರ, ಬಟ್ ನಾವು ಶನಿವಾರನೇ Dharmasthala ಕ್ಕೆ ಬಂದ್ವಿ, because ದರ್ಶನ ಎಲ್ಲ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಕೊಂಡು. ಬಟ್ ಅವತ್ತಿನ ದಿವಸನೇ ಹತ್ತು ಮದುವೆ ಇತ್ತಂತೆ, ಹಾಗೂ ಮಳೆ ಕೂಡ ಇತ್ತು, ವೀಕೆಂಡ್ ಕೂಡ ಅಲ್ವಾ, ಸೊ ತುಂಬ ರಶ್ ಇತ್ತು ಅಂತಲೇ ಹೇಳ್ಬೋದು. ಜನಗಳು ಜಾಸ್ತಿ ಸೇರಿದರು ಆ್ಯಂಡ್ ಪಾರ್ಕಿಂಗ್ ಕೂಡ ಸ್ವಲ್ಪ ಹಿಂಸೆ ಆಯಿತು ಫ್ರೆಂಡ್ಸ್, ಬಟ್ ಹೇಗೋ ಮ್ಯಾನೇಜ್ ಆಯಿತು. ಬನ್ನಿ ಬನ್ನಿ, ನಿಧಾನಕ್ಕೆ ಬನ್ನಿ. ಬಾವು ಎಲ್ಲಿದೆ? ಓಕೆ ಫ್ರೆಂಡ್ಸ್, ಸೊ there Dharmasthala ದಲ್ಲಿ ದರ್ಶನ ತುಂಬಾ ಚೆನ್ನಾಗಾಯಿತು. ಇನ್ಫ್ಯಾಕ್ಟ್ ಏನು ಗೊತ್ತಾ, ಸ್ವಲ್ಪ ಲೇಟಾಗಿ ಹೋದೆ ಅಲ್ಲ, ಒಂದು ಏಳುವರೆ ಆ ಥರ ಹೋದೆ ಅಲ್ಲ, ಸ್ವಲ್ಪ ಜನಗಳು ಕಡಿಮೆ ಇರ್ತಾರೆ, because ಅವಾಗ ಕ್ಲೋಸಿಂಗ್ ಟೈಮ್ ಅಲ್ವಾ, ಒಂದು ಒಂಬತ್ತು ಗಂಟೆಗೆಲ್ಲ ಕ್ಲೋಸ್ ಮಾಡ್ತಾರೆ ಅಂತ ಅನ್ಕೋತೀನಿ.
ಸೊ ಕ್ಲೋಸ್ ಮಾಡೋಕ್ಕಿಂತ ಸ್ವಲ್ಪ ಮುಂಚೆ ಹೋಗಬೇಕು. ಆ್ಯಂಡ್ ದರ್ಶನ ಬೇಗನೆ ಆಯಿತು ಫ್ರೆಂಡ್ಸ್, ಅಷ್ಟೊಂದು ಲೇಟ್ ಆಗಿಲ್ಲ. ಆಮೇಲೆ ದರ್ಶನ ಮುಗಿದ್ಮೇಲೆ ಮಕ್ಕಳಿಗೆ ಆಟ ಸಾಮಾನು ತಗೊಳ್ಳೋಣ ಅಂತ ಅಂದ್ಕೊಂಡು ಇಲ್ಲಿ ಬರ್ತಾ ಇದ್ದೀನಿ. ಸೊ ಲಡ್ಡು ಆ್ಯಕ್ಚುಲಿ ಇವಾಗೆಲ್ಲ ಕೇಳ್ತಾನೆ, ಈ ಥರ ಅಂಗಡಿ ಎಲ್ಲ ನೋಡಿದ್ರಲ್ಲ, ಅಮ್ಮ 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 ಅಂತ ಕೇಳ್ತಾನೆ ಅವನು. ಸರಿ ಆಯಿತು ಅಂತ ಅವನಿಗೆ ಪ್ಯಾರೆಟ್ ತಗೊಂಡೆ, ನಮ್ಮ ಮುದ್ದಿನಾಗೆ ಬಂದು ಅನಿಮಲ್ಸ್ನ ತಗೊಂಡೆ, ಹಾಗೂ ಸಿಂಬಾಗೆ ಗನ್ ತಗೊಂಡೆ. ಸೊ ಮೂರು ಜನಕ್ಕೆ ಒಂದೊಂದು ಆಟ ಸಾಮಾನು. ಆ್ಯಂಡ್ ನಮ್ಮ ವಿಯನ ಪಾಪಗೂ ತಗೊಳ್ಳೋಣ ಅಂತ ಅಂದ್ಕೊಂಡೆ. ನಮ್ಮ ಅತ್ತೆಗೆ ಹೇಳ್ದೆ ತಗೋತೀನಿ, ಗೊಂಬೆ ತಗೋತೀನಿ ಒಳಗೆ ಅಂತ. ಬಟ್ ನಮ್ಮ ಅತ್ತೆ ಇಲ್ಲಮ್ಮ, ಅವ್ರು ಬರೋದ್ನೂ ತುಂಬ ಟೈಮ್ ಇದೆ, ಆವಾಗ ಏನಾದ್ರು ತಗೊಳ್ಳುವಂತೆ, ಇವಾಗ ಏನೂ ಬೇಡ ಸುಮ್ಮನೆ ಯಾಕೆ ಅಂತ ಅಂದರು. ಸರಿ ಆಯಿತು ಅಂತ ಇವ್ರಿಗೆ ಕೊಡಿಸ್ದೆ ಫ್ರೆಂಡ್ಸ್. ಅದು ಇದು ಚಿಕ್ಕದು, ಇದು ಕೊಡಿ. ಇದು ಹಂಗೆ ಐತೆ.
ಅದು ಚಿಕ್ಕದು ಹಂಗೆ ಅನ್ಸುತ್ತೆ, ಚಿಕ್ಕದು ಹಂಗೆ ಅನ್ಸುತ್ತೆ.
ಚಿಕ್ಕದು ಹಂಗೇನಾ? ಲಡ್ಡು ಇದು ತಗೋತೀಯೇನೋ?
ಇದು ಅದು ತಗೋ, ಆಲ್ರೆಡಿ ತಗೊಂಡಿದ್ದಾನ.
ಹಾ, ಅಲ್ಲ, ಇದು ಜೋಡ್ಸೋದಿದು.
ಹ್ಞೂ.
ಆ್ಯಂಡ್ ಇನ್ನೊಂದು ಫ್ರೆಂಡ್ಸ್, ನಿಮಗೆ ಗೊತ್ತೇ ಇರುತ್ತೆ ನಾನು ಹಾಕೊಂಡಿರೋ ಸೀರೆ ಬಂದು ನಮ್ಮ ಅಕ್ಕದು ಅಂತ. ಏಂತಕ್ಕೆ ಅಕ್ಕ ಸೀರೆ ಹಾಕ್ಕೊಂಡಿದ್ದು, ನಿಮ್ಮ ಸೀರೆ ಹಾಕೋಬೋದಲ್ಲ ಅಂತ ಕೇಳ್ತೀರಾ. ನನ್ನ ಹತ್ರ ಸೀರೆ ಒಂದು ಸ್ವಲ್ಪ ಇದೆ, ಬಟ್ ಏನಪ್ಪ ಅಂದರೆ ಬ್ಲೌಸ್ ತುಂಬ ಮುಂಚೆ ಹೊಲಿಸಿರೋದು. ಸೊ ಇವಾಗ ನನಗೆ ಸ್ವಲ್ಪ ಟೈಟ್ ಆಗುತ್ತೆ, ಫಿಟ್ಟಿಂಗ್ ಫಿಟ್ಟಿಂಗ್ ಇಶ್ಯೂಸ್ ಇದೆ, ಅದಕ್ಕೋಸ್ಕರನೇ ಅಕ್ಕ ಸೀರೆನ ತಗೊಂಡೆ. ಆ್ಯಂಡ್ ನನಗೆ ತುಂಬ ಟೈಮಿಂದ ಈ ಒಂದು ಸೀರೆ ಹಾಕೋಬೇಕು ಅಂತ ತುಂಬಾ ಆಸೆ ಇತ್ತು, ಬಟ್ ಏನೂ ಆ ಥರ ಇವೆಂಟ್ ಇರಲಿಲ್ಲ. ಅದಕ್ಕೋಸ್ಕರನೇ ಸರಿ ಇವಾಗ ಹೆಂಗೋ ಮದುವೆಗೆ ಸಾರಿ Dharmasthala ಕ್ಕೆಲ್ಲ ಹೋಗ್ತಾ ಇದ್ದೀವಲ್ಲ, ಸಿಂಪಲ್ಲಾಗಿ ಸೀರೆನೇ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡು ಅಕ್ಕದು ಈ ಒಂದು ಸೀರೆ ತಗೊಂಡಿದ್ದೀನಿ ಫ್ರೆಂಡ್ಸ್. ಅಷ್ಟೇ ಫ್ರೆಂಡ್ಸ್, ಇವಾಗ ಹೋಗಿ ಊಟ ಮಾಡಿ ಮಲಗೋದಷ್ಟೇ. ಆ್ಯಂಡ್ ನೆಕ್ಸ್ಟ್ ಡೇ ಬಂದು ಮದುವೆ ಐತಲ್ವಾ, ಸೊ that is ಭಾನುವಾರ. ಸೊ ಬನ್ನಿ ಇವಾಗ ಮದುವೆ ಕ್ಲಿಪ್ಪಿಂಗ್ಸ್ನ ಸ್ವಲ್ಪ ಆ್ಯಡ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇದು ಬಂದು ನೆಕ್ಸ್ಟ್ ಡೇ, that is ಮದುವೆ ಡೇ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಒಂದು ಸೀರೆ ಬಂದು ಲಡ್ಡು ಮಾದು ನಾಮಕರಣದ ಸೀರೆ ಫ್ರೆಂಡ್ಸ್. ಸೊ ತುಂಬಾ ಚೆನ್ನಾಗಿ ಎಲಿಗೆಂಟಾಗಿ ಸಿಂಪಲಾಗಿ ಕಾಣಿಸ್ತಾ ಇತ್ತು ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ಕಾಮೆಂಟ್ ಮಾಡಿ ಓಕೆನಾ, ಯಾವ ಥರ ಕಾಣಿಸ್ತಾ ಇದ್ದೀನಿ ಅಂತ. ಫ್ರೆಂಡ್ಸ್, ಮದುವೆ ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಹಾಗೂ ಹುಡುಗ ಹುಡುಗಿ ತುಂಬಾ ಮುದ್ದಾಗಿ ಕ್ಯೂಟಾಗಿ ಕಾಣಿಸ್ತಾ ಇದ್ರು. All the best for this beautiful couple. ಯಾವಾಗಲೂ ಖುಷಿಯಾಗಿ ನಗ್ನಗ್ತಾ ಇರಿ.
ವೆದರ್ ತುಂಬಾ ಚೆನ್ನಾಗಿದೆ ಆಕ್ಚುಲಿ.
ಮದುವೆ ಮುಗಿಸ್ಕೊಂಡು ಫ್ರೆಂಡ್ಸ್ ಇವಾಗ ನಾವು ಸೌತ್ ಅಡ್ಕ ಶ್ರೀ ಮಹಾಗಣಪತಿ ಟೆಂಪಲ್ಗೆ ಬಂದಿದ್ದೀವಿ. ಈ ಒಂದು ದೇವಸ್ಥಾನ ತುಂಬಾ ಫೇಮಸ್ ಅಂತಲೇ ಹೇಳ್ಬೋದು. ಲೈಕ್ ನಮ್ದು ಏನಾದರೂ ಒಂದು ಹರಕೆ ಏನಾದರೂ ಇದ್ರೆ ಅಲ್ಲ, ಇಲ್ಲಿ ನಾವು ಬಂದು ಕೇಳ್ಕೊಂಡ್ರೆ ಅದು ಖಂಡಿತವಾಗ್ಲೂ ಪೂರ್ತಿ ಆಗುತ್ತೆ ಅಂತಲೂ ಹೇಳ್ತಾರೆ. ಸೊ ನೀವು ಒಮ್ಮೆ ಏನಾದರೂ Dharmasthala ಕ್ಕೆ ಬಂದರೆ ಈ ಒಂದು ದೇವಸ್ಥಾನಕ್ಕೆ ಮಿಸ್ ಮಾಡ್ದಲೇ ಹೋಗಿ ಅಂತ ಹೇಳ್ತೀನಿ.
ಯಾಕೆ?
ಅರಕೆ ಹೊತ್ಕೊಂಡ್ರ ಒಂದು ಗಂಟೆ ತನಕ ಕಟ್ಬೋದು ಇಲ್ಲಿ.
ಹಾ, ಹರಕೆನಾ?
ಅಲ್ಲಮ್ಮ, ಗಂಟೆ ನೀವು ತಗೊಂಡು ಗಂಟೆ ಕಟ್ಬೋದು ಇಲ್ಲಿ.
ಗಂಟೆದ ಕಟ್ಟಬೇಕು.
ಮನೆ ಕಟ್ಟೋರು
ಏನ
ಹೌದಾ?
ನೆನ್ಸ್ಕೊಳ್ಳೋರು ಏನೋ ದೇವ್ರ ಹತ್ರ
ಅಂದ್ರೆ ಹರಕೆ ಮಾಡ್ಕೊಂಡ್ ಕಟ್ಬೇಕಾ ಅಥವಾ ಮುಗಿದ್ಮೇಲೆ ಕಟ್ಬೇಕಾ?
ಏನು ಕೆಲಸ ಆಗ್ಬೇಕೇನಮ್ಮ?
ಅಡಕೆ ಮಾಡ್ಕೊಂಡು ಹೋಗ್ಬೇಕು.
ಓ ಹಂಗೆ.
ಆಗುತ್ತಾ ನಮ್ಗೆ? ಆಗಿದ್ರೆ ಮೇಲೆ ಕಟ್ಟಬೇಕು ಬಂದು ಆದ್ಮೇಲೆ ಹತ್ರ ನೀನ್ ಕೇಳ್ಕೊಂಡು ಹೋಗು ಗಣಪತಿ ಹತ್ರ, ಇದು ಒಳ್ಳೇದಾಗ್ಲಿ, ನೀನು ಅವ್ನ ಮನೆ ಕಟ್ತಾ ಇರ್ಬೋದು, ಬೇರೆ ಏನೋ ಇರ್ಬೋದು, ಕೇಳ್ಕೊಂಡೋದ್ರೆ ನಿಮ್ಗೆಲ್ಲ ನೆರವೇರಿದ ಮೇಲೆ ಬಂದು ಗಂಟೆ ಕಟ್ಬೇಕು ಸ್ವಾಮಿ.
ಹಾ ಹಾ, ಓ ಹಂಗೆ.
ಮಕ್ಕಳಾಗೋದು ಎಲ್ಲ ಏನಾಯ್ತು ನಮ್ಮ ಏನಾದ್ರೂ ಸರಿ, ನಿನ್ಗೆ ಏನ್ ಒಳ್ಳೇದಾಗುತ್ತಾ ನಮ್ಗೆ ಆಗುತ್ತಾ ಆ ಕೆಲ್ಸ.
ಎಲ್ಲ ಮದ್ವೆ, ಮಕ್ಳು, ಮನೆ. ಹಾ
ಆ ಒಂದು ನಾವು ಈ ಗಂಟೆಗಳು ಎಂತ ಗಂಟೆ, ನೀ ದೊಡ್ಡ ಗಂಟೆ ಕಟ್ತೀಯ, ಸಣ್ಣ ಗಂಟೆ ಕಟ್ತೀಯ, ಏನೋ ನಿನ್ ಕಾಣಿಸ್ತಾ ಇಲ್ಲ, ನೀನ್ ನೆರವೇರ್ಸಪ್ಪ ಅಂದಾಗ ಬಂದು ಗಂಟೆ ಕಟ್ಟಿಬಿಟ್ಟು ಹೋಗೋ. ಆದ್ರೆ ಆಡಿಸ್ತಾನೆ ಬಿಡ್ರಿ. ಗುಂಚುಲ್ ಗಂಟೆಗಳು ಕಟ್ಟೋದು
ದೇವ್ರ ಹತ್ರ ಹೋಗ್ಬಿಟ್ಟು ದೇವ್ರೆ ನಾಷ್ಟ ಊಟ ಎಲ್ಲ ಚೆನ್ನಾಗಿ ಮಾಡ್ಕೋ, ಆರೋಗ್ಯ ಚೆನ್ನಾಗಿ ನೋಡ್ಕೊಂತ ಹೇಳ್ಬಿಟ್ಟು ಹೋಗ್ಬೇಕು.
ಹಾ ಹಾ ಹಾ
ಅದ್ ಬಿಟ್ಬಿಟ್ಟು ನನಗೆ ಅದ್ ಕೊಡು ಇದ್ ಕೊಡು ಅಂತ ಕೇಳ್ಬಾರ್ದು ಯಾವತ್ತು.
ಮತ್ತೆ
ದೇವ್ರಿಗೆ ಗೊತ್ತು ಏನ್ ಯಾವಾಗ ಏನ್ ಕೊಡ್ಬೇಕು ಅಂತ, ಸರಿನಾ?
ಸೊ ನೀನೇನೋ ಕೇಳ್ಕೊಳಲ್ವಾ?
ನಾನು ಎಷ್ಟು ನಾನು ಕೇಳ್ಕೊಳಲ್ಲ, ಇವಾಗ ಚಾನ್ಸೇ ಇಲ್ಲ.
ನೀನ್ ನನ್ನ ಕೇಳ್ಕೊಂಡಿಲ್ವಾ ಯಾವತ್ತೂ? ಎಷ್ಟು ಗೊತ್ತಾ ನಿಮ್ಗೆ?
ನಾನು ಇಲ್ಲಿವರೆಗೆ ಇವತ್ತು ಹೋಗಿದ್ನಲ್ಲ, ನಾನು ಏನು ದೇವ್ರ ಕೇಳ್ಕೊಳಲ್ಲ ನಾನು.
ಅಟ್ಲೀಸ್ಟ್ thank ಯೂನಾದ್ರೂ ಹೇಳ್ಬೇಕು ತಾನೆ ಕೊಟ್ಟಿರೋದ್ನ.
ಏನಂತ ಹೇಳು, ಏಯ್ ಫ್ರೆಂಡ್ಸ್ ಹತ್ರ thank you ಹಂಗೆ.
ದೇವ್ರ ನಿಮ್ ಫ್ರೆಂಡಾ?
ಎಸ್ I treat ಆ ಥರ.
ನಾವೆಲ್ಲ ಒಳ್ಳೇದ್ ಮಾಡಪ್ಪ ದೇವ್ರೆ ಅಂತ ಕೇಳ್ಕೊಂತೀವಪ್ಪ. ಸ್ಟ್ಯಾಂಡೇ ಮಾಡ್ದವ್ರು ಸ್ವಾಮಿ ಅವರೆಲ್ಲ ದೇವ್ರ ದೇವ್ರ ದೊಡ್ಡ ದೊಡ್ಡ ಗಂಟೆನೆ ಕಟ್ಟವ್ರೆ. ನಾನ್ ಸುಮಾರು ವರ್ಷದಿಂದ ಇಲ್ಲಿ ಬರ್ತೀನಿ, Dharmasthala ಬಂದಾಗ ಇಲ್ಲಿ ಮಿಸ್ ಮಾಡಲ್ಲ, ಬಂದೇ ಬರ್ತೀನಿ ನೋಡಿ. ಇವತ್ತು ಕರ್ಸ್ಕೊಂಡ್ರು ದೇವ್ರು.
ಹ್ಮ್
ನನ್ನೇನೋ ದೊಡ್ಡಪ್ಪ ಬೇಡ ಬೇಡ ಅಂದ್ರು ನೋಡಿ, ಬಂದೇ ಬಂದೆ ಗಣಪತಿ ನೋಡಕ್ಕೆ ಬಂದೇ ಬಂದಿದ್ದೀನಿ ನಾನು. ನಾನು ಅದು ಮಿಸ್ ಆಯ್ತಲ್ಲಪ್ಪ ಅನ್ಕೊಂತ ಇದ್ದೆ,
ಹಾ
ಹ್ಮ್
ಅರುಣ್ ಆಗಲ್ಲ ಅಂದಿದ್ಕೆ.
ಹ್ಮ್.
ಹಾಂ.
ಫ್ರೆಂಡ್ಸ್, ನಿಜವಾಗ್ಲೂ ಈ ಒಂದು ದೇವಸ್ಥಾನದ ವೈಬೇ ಒಂಥರ ಬೇರೆ ಥರ ಇತ್ತು, ಡಿಫ್ರೆಂಟಾಗಿತ್ತು ಅಂತಲೇ ಹೇಳ್ಬೋದು. ಸುತ್ತ ಏಕ ಕಟ್ಟಿದ್ದಾರೆ ನೋಡಿ, ಎಷ್ಟು ಜನದ್ದು ಎಷ್ಟು ಹರಕೆ ಇರುತ್ತೆ, ಎಷ್ಟೊಂದು ಇದಿರುತ್ತಲ್ವ ಫ್ರೆಂಡ್ಸ್, ಅದು ನೋಡೋಕ್ಕೆ ಒಂಥರ ಖುಷಿ. ಆ್ಯಂಡ್ ಸುತ್ತಮುತ್ತ ಎಲ್ಲ ಫುಲ್ ಗ್ರೀನ್ರಿ ಅಲ್ವಾ, ಗಿಡಗಳು ಮರಗಳು ಮತ್ತು ತಂಪು ಗಾಳಿ ಎಲ್ಲ ಬೀಸ್ತಾ ಇತ್ತು, ಒಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ನೀವು ಖಂಡಿತವಾಗ್ಲೂ ಇಲ್ಲಿ ಬನ್ನಿ, ಓಕೆನಾ?
ಹ್ಞೂ ಹ್ಞೂ
ಮೊಮ್ಮಗನೇ ಮೊಮ್ಮಗನೇ ಗಣೇಶ, ಕೈ ಹಿಡ್ಕೊ, ಕೈ ಹಿಡ್ಕೊ,
ಅಡು ಬಮ್ಮ, ಬಾ, let's go.
ಬಾಪ ಇಲ್ಲಿ, ಬಾಪ ಇಲ್ಲಿ.
ತಾತ ಕೈ ಹಿಡ್ಕೊ, ತಾತ ಕೈ ಹಿಡ್ಕೊ, ಕೈ ಹಿಡ್ಕೊ, ತಾತ ಕೈ ಹಿಡ್ಕೊ.
ಇಲ್ಲ ಗಂಟೆ ಹೊಡಿ ಹೊಡಿ ಬಡಿ ಬಡಿ ಹೊಡಿ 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 ಹೊಡಿ.
ಗಂಟೆ ಹಾಕ್ಸು, ಗಂಟೆ ಹಾಕ್ಸು. ಗಣೇಶ ಕಾಪಾಡಪ್ಪ ಗಣೇಶ.
ಜನ ಕಟ್ಟೋದು, ಎಲ್ಲ ಜನ ಕಟ್ಟೋದು.
ಹ್ಞೂ ನಡಿ.
ಇಲ್ಲಮ್ಮ, ಇಲ್ಲಿ ಇಲ್ಲಮ್ಮ, ಹೊಡಿಯಮ್ಮ
ಏನು?
ಒಂದ್ ಎರಡು ನಿಮಿಷ.
ಹೊಡಿಯಮ್ಮ, ಎಷ್ಟು ಹೊಡಿದೆ ಹೊಡಿಯಮ್ಮ, ಹೊಡಿಯಮ್ಮ ಫೋಟೋ
ಕೂತ್ಕೊಳ್ಳಿ.
ನೋಡಿ, ಫೋಟೋ ಹೊಡಿ ಹೊಡಿ ಬಿಡಿ ಹೊಡಿ
ಹಾ, ಅದೇ ಹೇಳ್ದೆ.
ಹೊಡೆಯ ಹೊಡೆಯ, ಗಂಟೆ ಹೊಡೆಯೋ.
ಹೊಡಿ ಹಿಂಗೆ ಹೊಡಿ ಈಗ.
ಸ್ವಾಮಿ ಗಣಪತಿ.
ಏಯ್, ಬರ ಬರ.
ಇಲ್ಲಿ ಅಪ್ಪ ಅಲ್ಲಿ ಕೂತ್ಕೊಳ್ಬೇಕಾ?
ಹ್ಞೂ.
ಕುತ್ಕೋತೀರಾ?
ಗಣೇಶ ಅಮ್ಮ, ಮಾಮಿ ಗಣೇಶ ಎಲ್ಲ ಹೋಗ್. ಹಾ, ಈಗ ಎತ್ಕೊ, ಈಗ ಎತ್ಕೊ. ಅಲ್ಲಲ್ಲಪ್ಪ, ಈಗ ಬರುತ್ತಲ್ಲ, ಹಿಂಗೆ ಎತ್ಕೊಬೇಕು.
ಏಯ್,
ಹಿಂಗೆ ನೋಡಿ, ಹೆಂಗ್ ಬರ್ತೈತೆ ನೋಡಿ, ಗಟ್ಟಿಗೆ ಬರುತ್ತೆ, ಗಟ್ಟಿಗೆ ನೀರಾಗ್ಬಿಟ್ಟದ.
ಆಯ್ತು
ಗಂಟೆ ಗಂಟೆ ಹಂಗಲ್ಲ, ಹಿಂಗೆ ಹಿಂಗೆ ಹಿಂಗೆ
ನಾನು ಅಗ್ಬಿಡಿಯಕ್ ಮಾಡಿಲ್ವಾ?
ಹಂಗ ಅದನ್ನ ಹಿಡ್ಕೊಂಡ್ರೆ ಹಿಂಗಂದ್ರೆ ಹಿಂಗೆ
ಹಂಗೆ ಒಂದು ಫೋಟೋ ತೆಗೀರಿ. ಬನ್ನಿ ಆಂಟಿ.
ಆಯ್ತು,
ಇಷ್ಟು ಬೇಗ ಆಯ್ತಾ?
ಏ ಕಳ್ಳ,
ನಿಜ ಆಯ್ತಮ್ಮ.
ಏನ್ ಮಾಡ್ತಾರೋ ಕಾಣವು.
ಹಾಂ, ನಡಿ, let's go.
ಬನ್ನಿ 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 ಬನ್ನಿ.
ನಮ್ಮ ಅಮ್ಮಗಂತ ತೆಗ್ದ.
ಹಾ ಎಲ್ಲ ಬನ್ನಿ,
ಗಂಟೆ ಹೊಡಿಯೋದು
ಬನ್ನಿ, ಸಾಕು ಬನ್ನಿ.
ಅವ್ನ ಬರಲಿ ನೋಡಿ ಸಾಕಲ್ಲ.
ನನ್ನ ಚಿನಿ ಹೆಂಗಂತಮ್ಮ Ganesha?
Hello friends, welcome back. ನನಗೆ ಆಕ್ಚುಲಿ ಗೊತ್ತಿಲ್ಲ ಏನೆಲ್ಲ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದೀನಿ ಅಂತ, ಬಟ್ ಇವಾಗ ನಾನು ಕ್ಯಾಮ್ರಾ ಮುಂದೆ ಬಂದಿದ್ದೀನಿ.
ಹ್ಮ್
ಸೊ ಫ್ರೆಂಡ್ಸ್, ಇವಾಗ ನಾವು ಎಲ್ಲ Dharmasthala ಮತ್ತೆ ಸೌದಿ ಗಣೇಶ, ಸೌತ್ ಕಡ ಗಣೇಶ ಇದೆರಡು ದರ್ಶನ ಮಾಡ್ಕೊಂಡು ಇವಾಗ ಮದ್ವೆ ಮುಗಿಸ್ಕೊಂಡು ದೇ ಮನೆಗೆ ಅಂದ್ರೆ ಬೆಂಗಳೂರಿಗೆ ಹೊರಟಿದೀವಿ ಫ್ರೆಂಡ್ಸ್.
ಹಾಯ್ ಮಾಡಮ್ಮ. ಸೌತ್ ಕಡ ಗಣೇಶ ಗಣೇಶ ಹ್ಮ್ ಈ ಸೌತ್ ಕಡ ಗಣೇಶ
ಸಿಗ್ಬೇಡ.
ಹಾ, ಸೌತ್ ಕಡ ಗಣೇಶ ಅಂದ್ರೆ ಏನಂటే ಯಾಕೆ ಆ ತರ ಹೆಸರು?
ಗಣೇಶನ್ ನೋಡಕ್ ಹೋಗಿದ್ವಿ. ಅದು ಹೆಸರೇ ಅವಾಗಿಂದ ಹಂಗೆ ಇದೆಯಂತಪ್ಪ. ಎಲ್ಲ ನಾನು ಒಂದ್ ಎಂಟು ವರ್ಷದಿಂದ ಬರ್ತಾ ಇದ್ದೀನಿ ಇಲ್ಲಿ.
ಸೌತ್ ಹಾ
ಫಸ್ಟ್ ಅದಕ್ ಮುಂದೆ ನನ್ಗೆ ಗೊತ್ತೇ ಇರ್ಲಿಲ್ಲ, ಹಿಂಗೆ ಗೊತ್ತಾಯ್ತು ಚೆನ್ನಾಗಿದೆ ಅಂತ.
ಹಾ ಹಾ
ಆಗ ಬಂದ ಜನನೇ ಇರ್ಲಿಲ್ಲ, ಈಗ ತುಂಬಿಟ್ಟವ್ರೆ ಜನ, ತುಂಬಿಟ್ಟವ್ರೆ.
ಇವಾಗ ಹೊಸಿ ಜನ ಇಲ್ಲ ಅಲ್ಲ, ಎಷ್ಟು ಜನ.
ಮತ್ತೆ ಪ್ರಸಾದ ಎಲ್ಲ ಇದೆ ಸಾಯಂಕಾಲ ಬೆಳಿಗ್ಗೆ.
ಹೌದು,
ಇದು ಮಧ್ಯಾಹ್ನ ಆಯ್ತಲ್ಲ, ಪ್ರಸಾದ ಇಲ್ಲ. ಮತ್ತೆ ಮಧ್ಯಾಹ್ನದ ಊಟಕ್ಕೆಲ್ಲ ವ್ಯವಸ್ಥೆ.
ಹಾ ಹಾ ಅಲ್ಲ, ಪುಳಿಯೋಗರೆ ಕೊಡ್ತಾ ಇದ್ರು, ಬಟ್ ಅದು ನಾವು ಟಿಕೆಟ್ ತಗೋಬೇಕು.
ಪುಳಿಯೋಗರೆ ಎಲ್ಲ ಅದು
ಮತ್ತೆ
ಪ್ರಸಾದ
ಅದು ಪರ್ಸ ಏನೋ ಅದೇನದು ಅವಲಕ್ಕಿ, ಅವಲಕ್ಕಿ ತರ ಅದು
ಪ್ರಸಾದನ ರೈಸ್ ಏನೋ ಆಯ್ತು ರೀ.
ಅರ್ಚನೆ ಅರ್ಚನೆ ಹಾ
ಡ್ರೈ ಅವಲಕ್ಕಿ, ಅದು ಅವಲಕ್ಕಿ
ಓ ಅದು
ಡ್ರೈ ಬೆಲ್ಲ ಹಾಕವ್ರಪ್ಪ, ಬೆಲ್ಲ ಹಾಕಿ ಅವಲಕ್ಕಿ ಅದು.
ಡ್ರೈ ಅವಲಕ್ಕಿ ಬೆಲ್ಲ ಹಾಕ್ಬಿಟ್ಟು ಸೊ
ಹಾ ಹಾ
ಹಾ, ಬೆಲ್ಲದ ಅವಲಕ್ಕಿ ಅದು ಚೆನ್ನಾಗಿರುತ್ತೆ, ಚೆನ್ನಾಗಿ.
ಸೊ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಆಕ್ಚುಲಿ ನಮ್ಮ ಮಾವ ಹೇಳ್ತಾ ಇದ್ರು ಹೋಗೋಣ ಅಂತ, ಬಟ್ ನಾವು ಮೇ ಬಿ ಕ್ಲೋಸ್ ಇರುತ್ತೆ ಬೇಡ ಬಿಡಿ ಅಂಕಲ್, ಹಂಗೆ ನಾವು ಮನೆಗೆ ಹೋಗೋಣ ಅಂತಿದ್ದೆ.
ಪಾಪ ಅಮ್ಮ ಅಮ್ಮ ಹಾಯ್ ಮಾಡು ಎಲ್ಲರಿಗೂ, ಹಾಯ್
ಬಟ್ ಒಳ್ಳೇದಾಯ್ತು ಇಲ್ಲಿ ಬಂದು. ಇದೇ ಮೊದಲನೇ ಸಾರಿ ನಾನ್ ಬಂದಿರೋದು ಗಣೇಶ ದೇವಸ್ಥಾನಕ್ಕೆ. ನಮ್ಮ ಮಾವ ಬೆಳಗ್ಗೆ ಹೇಳ್ತಾ ಇದ್ರು ಇಲ್ಲಿ ಮುಗಿಸ್ಕೊಂಡು ಹೋಗೋಣ ಅಂತ, ಬಟ್ ನಾನು ಹಾಗೂ ಅರುಣ್ ಅವರು ಇಲ್ಲ ಬೇಡ, ದೂರ ಆಗುತ್ತೆ, ಲೇಟ್ ಆಗುತ್ತೆ, ಕ್ಲೋಸ್ ಇರುತ್ತೆ ಸಂಡೇ ಅಂತ ಅನ್ಕೊಂಡು.
ಹಾಯ್ ಮಾಡು ಎಲ್ಲರಿಗೂ, ಹಾಯ್
ಬಟ್ ದೇವ್ರು ಕರ್ಸ್ಕೊಂಡ್ರು, ದರ್ಶನ ತುಂಬಾ ಚೆನ್ನಾಗಾಯ್ತು.
ಬೆಳಗ್ಗೆ ಹಾಯ್.
ಹಾಯ್ ಲಡ್ಡುಮಾ, ನನ್ ಲಡ್ಡು ಎಲ್ರು ಚೆನ್ನಾಗಿದ್ದಾರೆ.
ಹೌದು, ಹಾಯ್ ಹಾಯ್ ಮೇಡಮ್ ಎಲ್ಲರಿಗೂ ಹಾಯ್. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು Dharmasthala ಕ್ಕೆ ಹೋಗಿ ದರ್ಶನ ಮುಗಿಸ್ಕೊಂಡು ಮದ್ವೆ ಮುಗಿಸ್ಕೊಂಡು ಮನೆ ಕಡೆ ಹೊರಟಿದೀವಿ.
<laughs> ಹೌದು ಫ್ರೆಂಡ್ಸ್,
ಈಗ ಗಣಪತಿ ಹತ್ರ ಸೌತ್ ಕೂಡ ಗಣೇಶ ಅಂತ
ಆಕ್ಚುಲಿ ನಾವ್ ಮತ್ತೆ ಹೇಳ್ತಾ ಇದ್ರು ಲೈಕ್ ಅಲ್ಲಿ ಎಲ್ಲ ತುಂಬಾ ಸ್ಟ್ರಾಂಗ್ ದೇವ್ರು, ತುಂಬಾ ಪವರ್ ದೇವ್ರು ಅಂತ. ಏನೇ ಹರಕೆ ಇದ್ರೆ ಅಲ್ಲ, ಲೈಕ್ ಏನೇ ಇರ್ಲಿ, ಮನೆ ಕಟ್ಟೋದು, ಮದ್ವೆದು, ಮಕ್ಳಾಗೋದು, ಏನೇ ಹರಕೆ ಇರ್ಲಿ ಫ್ರೆಂಡ್ಸ್, ಇಲ್ಲಿ ಬಂದು ನಾವು ಬೇಡ್ಕೊಂಡ್ರೆ ಅಲ್ಲ ಅಂದ್ರೆ ಒಳ್ಳೇದಾಗುತ್ತೆ ಆಗುತ್ತೆ ಅಂತ ಹೇಳ್ತಾರೆ.
ಏನೋ ಹ್ಮ್ ಒಳ್ಳೇದಾಗತ್ತೆ. ಹ್ಮ್
ಅಂಡ್ ನಮ್ಮ ಇದು ಹರಕೆ ಪೂರ್ತಿ ಆದ್ಮೇಲೆ ನಾವು ಒಂದು ಗಂಟೆ ತಗೊಂಡು ಕಟ್ಬೇಕು ಫ್ರೆಂಡ್ಸ್.
ಗಂಟೆ ಹ್ಮ್ ಗಂಟೆ ಜೋಡಿ ಗಂಟೆ ಬೇಕಾದ್ರೆ ಕಟ್ಬೋದು, ಒಂಟಿನೋ ಗಂಟೆನೂ ಕಟ್ಬೋದು.
ಹೌದಾ?
ಹ್ಮ್ ನೀವು ಗಂಡ ಹೆಂಡತಿ ಎಲ್ಲ ಒಂದ್ ಜೋಡಿ ಗಂಟೆ ಕಟ್ರಿ ಇಬ್ರು ಇಬ್ರು ಒಂದೊಂದ್ ಗಂಟೆ, ಇಬ್ರು ಗಂಡ ಹೆಂಡತಿ ಇಬ್ರು ಬಂದಿದ್ರಲ್ವಾ, ಕೇಳ್ಕೊಂಡಿದ್ರೆ ಗಂಡ ಹೆಂಡತಿ ಇಬ್ರು ಬಂದು ಗಂಟೆ ಕಟ್ರಿ.
ಗಂಡ ಹೆಂಡತಿ ಅಂದ್ರೆ ಜೋಡಿ ಗಂಟೆ ಕಟ್ಟಿ. ಹಾ
ಎಲ್ಲ ಒಳ್ಳೇದಾಗ್ಲಿ.
ಎಲ್ಲ ಒಳ್ಳೇದಾಗ್ಲಿ.
ಲೈಕ್ ಕೊಡ್ರಿ.
ಸೊ ನಮ್ಮ ಮತ್ತೆ ಹೇಳ್ತಾ ಇದ್ರು ನೀನು ಬೇಡ್ಕೊಳ್ಳಮ್ಮ ಏನಾದ್ರು ಇದ್ರೆ ಆಗುತ್ತೆ ಅಂತ. ಸೊ ನೋಡೋಣ, ನಾನು ಸಹ ಬೇಡ್ಕೊಂಡಿದ್ದೀನಿ, ನಮ್ಮ ಮತ್ತೆ ಹೇಳಿದಾರೆ ಅಂತ.
ಹ್ಮ್ ಒಳ್ಳೇದಾಗ್ಲಿ.
ನೆಕ್ಸ್ಟ್ ಟೈಮ್ ಅದಾದಾಗ ಖಂಡಿತವಾಗ್ಲೂ ನಿಮಗೆ ಹೇಳ್ತೀನಿ, ಏನ್ ಬೇಡ್ಕೊಂಡೆ ಅಂತಾನು ಹೇಳ್ತೀನಿ, ಹಾಗೂ ಗಂಟೆನೂ ಕಟ್ತೀನಿ, ಜೋಡಿ ಗಂಟೆ.
ಬಂದು ಆಯ್ತು ಕಟ್ರಿ ಜೋಡಿ ಇಬ್ರು ಇಬ್ರು ಕಟ್ರಿ, ಇಬ್ರು ಬಂದ್ ಕಟ್ರಿ.
ಇಬ್ರು ಗಂಡ ಹೆಂಡತಿ ಸೇರ್ಕೊಂಡು ಒಂದ್ ಗಂಟೆ ಜೋಡಿ ಗಂಟೆ.
ಇಬ್ರು ಜೋಡಿ, ಇಬ್ರು ಕೈಯಲ್ಲಿ ಒಂದೊಂದ್ ಇರ್ಬೇಕು, ಇಬ್ರು ಕಟ್ರಿ.
ನೀವು ಟ್ರೈ ಮಾಡಿದ್ದೀರಾ ಆಂಟಿ? ಇದು ಟ್ರೈ ಮಾಡಿಲ್ಲ?
ಇಲ್ಲ ಇಲ್ಲ, ನಾನು ಯಾವತ್ತೂ ಟ್ರೈ ಮಾಡಿಲ್ಲ. ಇಲ್ಲ ಇಲ್ಲ ಇಲ್ಲ.
ಸರಿ.
ಎಲ್ಲ ಹೇಳ್ತಾರಲ್ವ ಭಕ್ತಾದಿಗಳು ಬಂದಾರ ನಮ್ಗೆಲ್ಲ ಒಳ್ಳೇದಾಯ್ತು. ನಾನು ಹೋದ್ಸಲಿ ಬಂದಾಗ ನಮ್ಮ ಮಗ ನಾವೆಲ್ಲ ಬಂದ್ವಿ, ಆಗ ಹೇಳ್ತಾ ಇದ್ರು ಅವ್ರಲ್ಲಿ, ಅವಾಗೆ ನನಗೆ ಗೊತ್ತಾಗಿದ್ದು ಸೂಚನೆ.
ಹಾ ಹೌದು. ಹೌದಾ?
ಆ ಹಿಂಗ್ ನಮ್ಗೆಲ್ಲ ಒಳ್ಳೇದಾಯ್ತು ಕೇಳಿದ್ವಿ ದೇವ್ರ ಹತ್ರ. ಇಬ್ರು ಗಂಡ ಹೆಂಡತಿ ನಮ್ಮ ಇವಾಗ ನೀವಿಬ್ರು ತರ ಬಂದ್ ಕಟ್ತಾ ಇದ್ರು, ಅಲ್ಲಿ ಕೇಳಿದ್ವಿ ನಮ್ಗೆಲ್ಲ ಒಳ್ಳೇದಾಗಿದೆ ಆಂಟಿ ಈ ತರ ಕೇಳಿದ್ವಿ, ಅದ್ ನಡೀತು ಅಂತ ಕಳಿಸಿ.
ಹಾ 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 ಹ್ಮ್
ಮತ್ತು ನೋಡ್ತಾ ಇದ್ರೆ ಎಲ್ಲಾರ್ಗು ಧನ್ಯವಾದಗಳು. ಎಲ್ಲ ನಿಲ್ಸಿದ್ರು ಮಾತಾಡ್ಸ್ತಾರೆ ನಮ್ಮನ್ನ. ನೀವು ಲಕ್ಷ್ಮಿ ಅತ್ತೆ ಅಲ್ವಾ, ಅದು ಅದೇ ದೊಡ್ಡ ಖುಷಿ ನನ್ಗೆ.
ಹ್ಮ್ thank you so much.
ಹಾ ನಂಗೆ ತುಂಬಾ ಖುಷಿ. ಹೇಳ್ತಾ ಇರ್ತೀನಿ, ನನ್ ಸಪೋರ್ಟ್ ಮಾಡಿ, ನಮ್ ಸೊಸೆ ಕಳ್ಸ್ಕೊಡಿ, ಲೈಕ್ ಕೊಡಿ, ಒಳ್ಳೊಳ್ಳೆ ಕಮೆಂಟ್ಸ್ ಕಳ್ಸಿ. ಸಬ್ಸ್ಕ್ರೈಬರ್ ಆಗಿದ್ದೀರಾ ಅಂತ ಕೇಳ್ತೀನಿ ಫಸ್ಟ್, ಕೇಳೋದೇ ಅದನ್ನ ನಾನು.
<laughs>
ಹ್ಮ್ ನನ್ನ ಮೊಮ್ಮಗ ಮಗ ಒಂಥರ ಸ್ವೀಟ್ ಅಂತ
ಸಖತ್ತಾಗಿದೆ.
ಒಂದ್ಸಲಿ ಕೊಟ್ಲು ಅದ್ಯಾರ ಬೊಮ್ಮ ಪ್ಲೇಟ್ ಕಟ್ ಮಾಡಿ ಸ್ಪೇಸ್ ಸ್ಪೇಸ್ ಆಗಿ ಏನ್ ಚೆನ್ನಾಗಿತ್ತು ಗೊತ್ತಾ? ಹಬ್ಬದಿಂದ ಎಲ್ಲ ನಿಲ್ಸ್ಬಿಟ್ಟು ತಿನ್ಬಿಟ್ಟು ಎಲ್ಲೇ ಒಂದು ನಿಲ್ಸ್ಬಿಟ್ಟು ತಿನ್ಬಿಟ್ಟು ಹೋಗ್ತೀವಿ.
ಬೆಂಗಳೂರಲ್ಲಿ ಈ ತರ ಸಿಗಲ್ಲ ಇಷ್ಟೊಂದು ಸ್ವೀಟ್.
ಎಲ್ಲನಾಗ್ಲಿ ಈ ತರ ಅಂಗಡಿ ಏನೋ ಅಂಕಲ್ಗೆ ಇಷ್ಟ.
ಸಖತ್ತಾಗಿದೆ ಅಲ್ವಾ?
ಹ್ಮ್ ಸ್ವೀಟ್ ಆಗತ್ತೆ ನೋಡು. ಹ್ಮ್
ತಗೊಳ್ಳಿ ಅಂಕಲ್ ಇದನ್ನೇ.
ಹ್ಮ್ ಮೆಲ್ಲಿಗೆ ಮೆಲ್ಲಿಗೆ.
ನೀರು ತರ ನೀರು ತಗೊಂಡು ನೀರು ತಗೊಂಡು
Thank you.
ಆಯ್ತಾ?
ಹಾ ಲಕ್ಷ್ಮಿ ನೋಡು, ಸ್ವೀಟ್ ಆಗದೆ.
ಸಖತ್ತಾಗಿದೆ,
ಒಂದು ಉಂಡೆ ನೂರತ್ತು ರೂಪಾಯಿ.
ದೊಡ್ಡ ಹೇಳ್ತಾವ್ರೆ.
ಚೆನ್ನಾಯ್ತಾ?
ಮಸ್ತಾಗಿದೆ.
ಚೆನ್ನಾಗಿ.
ತಗೊಳ್ಳಿ ಅಂಕಲ್ ನೀವು.
ಆಯ್ತಾ ಆಯ್ತಮ್ಮ.
ನೀವು ಪ್ಲೇನಾ?
ಹ್ಞೂ ಸರಿ.
ಓಕೆ ಫ್ರೆಂಡ್ಸ್, ಇವಾಗ ಪೈನಾಪಲ್ ಬ್ರೇಕ್ನ ತಗೊಂಡಿದ್ದೀವಿ.
ಇನ್ನು ಇನ್ನೊಂದು ಬೇಕಾ?
ಅಂಕಲ್ ನಿಮ್ ತೋರಿಸಿ ಅಂಕಲ್ದು ಪ್ಲೇನು, ನಮ್ಮ ಮಾವಂದು ಪ್ಲೇನು, ನನ್ನ ಗಂಡಂದು ಉಪಕಾರ.
ಉಪ್ಪು ಖಾರ, ಉಪ್ಪು ಖಾರ ತಿನ್ನಲ್ಲ.
ಒಂದು ರೂಪಾಯಿ
ಹ್ಮ್
ಹೋಗೋಣ, ವೆದರ್ ಚೆನ್ನಾಗಿದೆ, ಆರಾಮಾಗಿ. ಹ್ಮ್
ಹೌದಾ? ಹೇಳ ಅವನು
ಸಖತ್ತಾಗಿದೆ,
ಸ್ವೀಟ್ ಆಗತ್ತೆ.
ಅಂತ ಹೇಳು.
ಎಂಬತ್ತೆಂಬತ್ತು ಎರಡು ಹಾಕ್ಸ್ಕೊಂಡೇರಿ ಅಂತ.
ಇದು ಜಂಕ್ಷನ್ ಅಲ್ಲಿ ಇದು, ಅದಕ್ಕೆ ಅಂತ ಕಾಸ್ಟ್ಲಿ. ಅದೇ ಅಲ್ಲಿ ಖಾಲಿ ಇದು ನಿಲ್ಸಿದಾರಲ್ಲ, ಅಲ್ಲಿ ತಗೊಂಡ್ರೆ
ಹ್ಮ್
ಒಂದು ಬಾಯಾರಿಕೆ ಆಗಲ್ಲ, ಒಂದು
ಸಕ್ಕತ್
ಮಸ್ತಾಗಿದೆ.
ತಿಂದರೆ ಬಾಯಾರಿಕೆ ಆಗಲ್ಲ.
ಚೆನ್ನಾಗಿ ಸಖತ್ ಸ್ವೀಟ್ ಆಗೈತೆ.
ಹ್ಮ್
ಹ್ಞೂ ನಾವು ಕೈತಿ ಹಂಗೆ ಪುನಃ ಯಾವತ್ತೂ
ಒಬ್ಬೊಬ್ಬೊಬ್ಬೊಬ್ಬ ಅವ್ರ ಕೈ ರಾಶಿ ಹಂಗೆ ಐತೆ, ತಂದ್ರೆ ಸ್ವೀಟ್ ಆಗಿರೋದು ಅದರ.
ಏನ್ ಅಂಕಲ್? ನಮ್ಮ ಮಾವನ್ ನಮ್ಮ ಮಾವನ್ ಕೈ ರಾಶಿ ಅಂತೆ ಫ್ರೆಂಡ್ಸ್.
ಹ್ಞೂ
ಅದೊಂದು ಹೇಳ್ತಾರೆ ನಮ್ಮ ಮನೆಯವರು, ಏನೋ ತಂದ್ರು ನನ್ ಕೈ ರುಚಿ ರೈ ಕೈ ರುಚಿ ಅಂತಾರೆ. ಏನೋ ಗೊತ್ತಿಲ್ಲಪ್ಪ, ಏನೋ ಅವರೇ ಬೆಳ್ದಿರೋ ತರ.
ಒಂಬತ್ತು ಮೂವತ್ತು.
ಅವರೇ ತೋಟಕ್ಕೆ ಹೋಗಿ ಪೈನಾಪಲ್ ಬೆಳ್ಕೊಂಬಂದು ನಮ್ಗೆಲ್ಲ ಕೊಡ್ತಾ ಇರೋ ತರ ಹೇಳ್ತಾರೆ ನಮ್ಮ ಮನೆಯವರು. ಹ್ಮ್ ಯಾರೋ ಪುಣ್ಯಾತ್ಮ ಬೆಳೆದ ದುಡ್ಡು ಕೊಟ್ಟು ತಗೊಂಡ್ ತಿಂತಾ ಇದೀವಿ.
ನಿಮ್ಮ ಬಲೆ ಎಷ್ಟ ಪರಿಣತ?
ಸಖತ್ತಾಯ್ತು ಅಂದ್ರೆ
ಹ್ಞೂ
ಬೆಳ್ದಿರೋದೊಬ್ರು, ಮಾರ್ತಿರೋದೊಬ್ರು, ತಿಂತಿರೋದೊಬ್ರು,
ಕೊಂಡು ಬಂದವ್ರೊಬ್ರು,
ಹಾ ತಗೊಂಡ್ ಬಂದಿರೋರು ಇನ್ನೊಬ್ರು.
ತಿನ್ನೋದು ನಾವು.
ಹಂಗೆ ಎಲ್ಲದಕ್ಕೂ ಪುಣ್ಯ.
ಇಲ್ಲಮ್ಮ, ನಾಳೆ ಬರಲ್ಲ, ನಾಳೆ ಬರಲ್ಲ, ನಾಳೆ ಬರಲ್ಲ.
ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ನೀವೇನಾದರೂ Dharmasthala ಕಡೆ ಹೋದ್ರಲ್ಲ ಪೈನಾಪಲ್ ಹಣ್ಣ ಖಂಡಿತವಾಗ್ಲೂ ಟ್ರೈ ಮಾಡಿ ಅಂತ ಹೇಳ್ತೀನಿ. ತುಂಬಾ ಸಖತ್ತಾಗಿತ್ತು, ಸಿಕ್ಕಾಪಟ್ಟೆ ಸ್ವೀಟು ಹಾಗೂ ಜ್ಯೂಸಿಯಾಗಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಅಷ್ಟೇ ಫ್ರೆಂಡ್ಸ್, ನಿನ್ನೆನೇ ಮದುವೆ ಮುಗೀತು, ಆಲ್ರೆಡಿ ಒಂದು ವ್ಲಾಗ್ನ ಹಾಕಿದ್ದೀನಿ. I really hope ನಿಮಗೆ ಒಂದೆಲ್ಲ ವ್ಲಾಗ್ ಇಷ್ಟ ಆಗುತ್ತೆ ಅಂತಂದರೆ. ಇಷ್ಟ ಆದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Tata, bye bye, take care, love you all.